ನಾಳೆ ಲೋಕಸಭಾ ಚುನಾವಣೆ ಮತದಾನ ಹಿನ್ನೆಲೆ ಇಂದು ಮಸ್ಟರಿಂಗ್ ಕಾರ್ಯ ಆರಂಭ. ಧಾರವಾಡ ನಗರದ ಬಾಸೆಲ್ ಮಿಷನ್ ಶಾಲೆಯಲ್ಲಿ ಮಸ್ಟರಿಂಗ್ ಕಾರ್ಯ ಭರದಿಂದ ಸಾಗಿದೆ. 234 ಪೋಲಿಂಗ್ ಬೂತ್ಗಳ ವಿವಿಪ್ಯಾಟ್ಗಳನ್ನು 20 ಸೆಕ್ಟರ್ನಲ್ಲಿ ವಿಂಗಡಿಸಿ ಬೆಳಿಗ್ಗೆಯಿಂದಲೇ ಅಧಿಕಾರಿಗಳು ಹಂಚಿಕೆ ಮಾಡಿದ್ದಾರೆ. ಈ ಮಸ್ಟರಿಂಗ್ ಕಾರ್ಯಕ್ರಮದಲ್ಲಿ ಮತಯಂತ್ರ ಮತ್ತು ವಿವಿಪ್ಯಾಟ್ಗಳನ್ನು ತಮ್ಮ ತಮ್ಮ ಬೂತ್ಗಳಿಗೆ ಚುನಾವಣಾ ಸಿಬ್ಬಂದಿಗಳು ತೆಗೆದುಕೊಂಡು ಹೋಗುತ್ತಿದ್ದಾರೆ. ಇದೇ ವೇಳೆ ನಾಳೆ ಮತದಾನ ಪ್ರಕ್ರಿಯೆಯಲ್ಲಿ ಭಾಗಿಯಾಗುವ ಅಧಿಕಾರಿಗಳಿಗೆ ವಿಶೇಷ ಕಿಟ್ಗಳ ಸಹ ಹಂಚಿಕೆ ಮಾಡಿದರು.
ಇವತ್ತು 6ನೇ ತಾರೀಕು ಮೇ ಮಸ್ಟ್ರಿಂಗ್ ಕೆಲಸ ನಮ್ಮ ಧಾರವಾಡ ವಿಧಾನಸಭಾ ಕ್ಷೇತ್ರದಲ್ಲಿ ಇರುವ ಬಾಸೆಲ್ ಮಿಷನಲ್ಲಿ ಇಲ್ಲಿ ನಡೀತಾ ಇದೆ. ಇಲ್ಲಿ ಇದನ್ನು ನೋಡೋದಕ್ಕೆ ನಾನು ವೀಕ್ಷಣೆ ಮಾಡೋಕ್ಕೆ ಬಂದಿದ್ದೀನಿ. ಸೊ ಇಲ್ಲಿ ಎಲ್ಲ ರೀತಿಯ ಸಿದ್ಧತೆಗಳು ಮಾಡಿಕೊಳ್ಳಲಾಗಿದೆ. ಇಲ್ಲಿ 71 ಧಾರವಾಡ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಗೆ ಒಳಪಟ್ಟಂತೆ ಮಸ್ಟ್ರಿಂಗ್ ಸೆಂಟರು ಇಲ್ಲಿ ಬಾಸೆಲ್ ಮಿಷನ್ ಸ್ಕೂಲಲ್ಲಿ ಇದೆ. ಇಲ್ಲಿ ಒಟ್ಟಾರೆ 234 ಪೋಲಿಂಗ್ ಸ್ಟೇಷನ್ಸ್ಗಳು ಇದ್ದಾವೆ. ಸೊ ಅದಕ್ಕೆ 234 ಪೋಲಿಂಗ್ ಪಾರ್ಟೀಸು ಪ್ಲಸ್ 20% ರಿಸರ್ವ್ ಸ್ಟಾಫನ್ನು ನಾವು ಅವರಿಗೆ ಕೊಟ್ಟಿದ್ದೀವಿ. ಅದರ ಜೊತೆಗೆ ಕೆಲವೊಂದು ಕಡೆ ನಾವು ಮೈಕ್ರೋ ಅಬ್ಸರ್ವರ್ಸನ್ನು ಕೂಡ ನಾವು ಡಿಪ್ಲಾಯ್ ಮಾಡಿದ್ದೀವಿ. ಅವರು ಕೂಡ ಆಗಮಿಸಿದ್ದಾರೆ. ಅವರಿಗೆ ಬೇಕಾಗಿರುವ ಎಲ್ಲ ಬಸ್ಸುಗಳು, ಎಲ್ಲ ವೆಹಿಕಲ್ಸ್ಗಳು ಎಲ್ಲ ಕೂಡ ಆಗಮಿಸಿದೆ. ಅದನ್ನು ನಾವು ಖಚಿತಪಡಿಸಿಕೊಳ್ಳೋದಕ್ಕೆ ಇವತ್ತು ನಾವು ಬಂದಿದ್ದೀವಿ. ಸೊ ಈಗಾಗಲೇ ನಾನು ಎಲ್ಲ ಕೊಠಡಿಗಳನ್ನು ಹೋಗಿ ವೀಕ್ಷಣೆ ಮಾಡಿದಾಗ ಎಲ್ಲ ಮಸ್ಟ್ರಿಂಗ್ ಕಾರ್ಯ ಚೆನ್ನಾಗಿ ನಡೀತಾ ಇದೆ. ಎಲ್ಲ ಪೋಲಿಂಗ್ ಪಾರ್ಟೀಸ್ಗೂ ಅವರಿಗೆ ನೀಡಿರುವ ಎಲ್ಲ ಸಾಮಗ್ರಿಗಳು, EVM machines ಇದೆಲ್ಲ ಕೂಡ ಸರಿಗಿದೆಯಾ, ಎಷ್ಟೆಷ್ಟು ಫಾರ್ಮ್ಸ್ ನಮೂನೆ ಎಲ್ಲ ಕೂಡ ಚೆಕ್ ಮಾಡಿ ಪಡಿತಾ ಇದ್ದಾರೆ ಅವರವರ ಸೆಕ್ಟರ್ ಆಫೀಸರ್ ಕಡೆಯಿಂದ. ಸೊ ಅವರೆಲ್ಲರೂ ಕೂಡ ಒಂದು ಟೀಮ್ ಆಗಿ ಕೆಲಸ ಮಾಡ್ತಾ ಇರೋದು ನಾನು ಕೂಡ ವೀಕ್ಷಣೆ ಮಾಡಿದ್ದೀನಿ. ಸೊ ಇವರೆಲ್ಲರೂ ಕೂಡ ಇವತ್ತು ಸಂಜೆ ಒಳಗಡೆ ಒಂದು 4-5 ಗಂಟೆ ಒಳಗಡೆ, ಈಗ ಮಧ್ಯಾಹ್ನ ಲಂಚ್ ಆದಮೇಲೆ ಇಲ್ಲಿಂದ ತೆರಳಲಿದ್ದಾರೆ. ಒಂದು ಸಂಜೆ 4-5 ಗಂಟೆ ಒಳಗಡೆ ಅವರು ಪೋಲಿಂಗ್ ಸ್ಟೇಷನ್ಗಳಿಗೆ ಹೋಗಿ ರೀಚ್ ಆಗ್ತಾರೆ. ಸೊ ಇವತ್ತು ಅವರು ಪೋಲಿಂಗ್ ಪಾರ್ಟೀಸ್ಗಳು ಅವರು ಅಲ್ಲೇ ಸ್ಟೇ ಮಾಡ್ತಾರೆ. ಸೊ ಅವರಿಗೆ ಬೇಕಾಗಿರುವ ಎಲ್ಲ ವ್ಯವಸ್ಥೆಗಳನ್ನು ಕೂಡ ನಾವು ಈಗಾಗಲೇ ಮಾಡಿದ್ದೀವಿ. ಅಲ್ಲಿ ಪೋಲಿಂಗ್ ಸ್ಟೇಷನಲ್ಲಿ ನಮ್ಮ ಪೋಲಿಂಗ್ ಸ್ಟಾಫ್ಗೆ ಬೇಕಾಗಿರುವ ಅವ್ರಿಗೆ ಸ್ಟೇ ಮಾಡೋದಕ್ಕೆ ಏನೇನು ವ್ಯವಸ್ಥೆ ಆಗಬೇಕು, ಅಲ್ಲಿ ಫಾಗಿಂಗ್ ನಾವು ಮಾಡಿದ್ದೀವಿ. ಪ್ಲಸ್ 4 ಶನಿವಾರದಿಂದ, ಕಳೆದ 4 ಶನಿವಾರದಲ್ಲಿ ನಾವು ಸ್ವಚ್ಛ ಸರ್ವೇಕ್ಷಣ್ ಅಂತ ಅಲ್ಲಿ ಎಲ್ಲ ಕೂಡ ಪೋಲಿಂಗ್ ಸ್ಟೇಷನನ್ನು ಸ್ವಚ್ಛತೆ ಮಾಡುವ ಕಾರ್ಯಗಳನ್ನು ಸ್ಥಳೀಯ ಸಂಸ್ಥೆಗಳ ಮುಖಾಂತರ ನಾವು ಮಾಡಿದ್ದೀವಿ. ಎಲ್ಲ ಟಾಯ್ಲೆಟ್ಸ್ಗಳನ್ನು ಕೂಡ ಚೆನ್ನಾಗಿ ಸ್ವಚ್ಛತೆ ಮಾಡಿ ಇಟ್ಟಿದ್ದೀವಿ, ಫಾಗಿಂಗ್ ಮಾಡಿದ್ದೀವಿ. ಸೊ ಅವರಿಗೆ ಬೇಕಾಗಿರೋ ಕುಡಿಯುವ ನೀರು ಎಲ್ಲ ಕೂಡ ವ್ಯವಸ್ಥೆಯನ್ನು ನಾವು ಮಾಡಿದ್ದೀವಿ. ಸೊ ಹಾಗಾಗಿ ಪೋಲಿಂಗ್ ಸ್ಟಾಫ್ಗೆ ಯಾವುದೇ ರೀತಿಯಲ್ಲಿ ತೊಂದರೆ ಆಗದಂತೆ, ಎಸ್ಪೆಷಲಿ ಮಹಿಳೆಯರಿಗೆ, ಮಹಿಳಾ ಸಿಬ್ಬಂದಿಗಳಿಗೆ ಅವರವರ ಅಸೆಂಬ್ಲಿ ಕಾನ್ಸ್ಟಿಟ್ಯುವೆನ್ಸಿನಲ್ಲೇ ಅವರು ಡಿಪ್ಲಾಯ್ ಆಗಿದ್ದಾರೆ. ಆದಾಗ್ಯೂ ಸಹ ಹೆಚ್ಚಿನ ಗಮನ ಹರಿಸಿ ಒಂದು ವುಮನ್ ವೆಲ್ಫೇರ್ ನೋಡಲ್ ಆಫೀಸರ್ ಅಂತ ನಮ್ಮ ಜಿಲ್ಲೆಯ DD woman and ಚೈಲ್ಡನ್ನು ನಾವು ಅಪಾಯಿಂಟ್ ಮಾಡಿದ್ದೀವಿ. ಆಮೇಲೆ ಎಲ್ಲ ತಾಲೂಕು ವೈಸ್ ಕೂಡ ಕನ್ಸರ್ನ್ CDPOಗಳು ತಾಲೂಕು ಲೆವೆಲ್ ವೆಲ್ಫೇರ್ ನೋಡಲ್ ಆಫೀಸರ್ ಇದ್ದಾರೆ. ಸೊ ಅವರು ಕೂಡ ಎಲ್ಲ ಮತಗಟ್ಟೆಗಳನ್ನು ಎಲ್ಲ ವ್ಯವಸ್ಥೆ ಇರುವ ಬಗ್ಗೆ ಈಗಾಗಲೇ ಖಚಿತಪಡಿಸಿಕೊಂಡಿದ್ದಾರೆ. ಅದು ಅಲ್ಲದೆ ತಮಗೆಲ್ಲ ಗೊತ್ತಿದೆ, ಇವತ್ತು ಹೀಟ್ ವೇವ್ದು ನಮಗೆ ಕಾಷನ್ ಬಂದಿರೋದ್ರಿಂದ ಹಾಗೂ ಅಡ್ವೈಸರಿ ಇಶ್ಯೂ ಮಾಡಿರೋದ್ರಿಂದ ಅದಕ್ಕೆ ಸಂಬಂಧಪಟ್ಟ ವ್ಯವಸ್ಥೆಗಳನ್ನು ಮಾಡೋದು ನಿಟ್ಟಿನಲ್ಲಿ ಎಲ್ಲ ಪೋಲಿಂಗ್ ಸ್ಟಾಫ್ ಕೈಯಲ್ಲಿ ಅಲಾಂಗ್ ವಿತ್ the ಸ್ಟೇಷನರೀಸು ಮತ್ತು EVM machines ನಾವು ಅವರಿಗೆ ಮೆಡಿಕಲ್ ಕಿಟ್ಟನ್ನು ಕೂಡ ಅವ್ರ ಕೈಯಲ್ಲೇ ನಾವು ಇವತ್ತು ಮಸ್ಟರಿಂಗ್ನಲ್ಲಿ ಕಾರ್ಯದಲ್ಲಿ ನಾವು ಕೊಟ್ಟಿದ್ದೀವಿ. ಅದರಲ್ಲಿ ಹೀಟ್ ವೇವ್ ಇಲ್ನೆಸ್, ಉದಾಹರಣೆಗೆ ಅದು ಡಿಹೈಡ್ರೇಷನ್ ಇರ್ಬೋದು, ಏನೋ ತಲೆ ಚಕ್ಕರ್ ಬರುವಂಥದ್ದು, ಇದೆಲ್ಲ ಯಾವ ರೀತಿ ಹೀಟ್ ವೇವಿಂದ ನಮಗೆ ಎಫೆಕ್ಟ್ ಆಗುತ್ತದೆ ಅದೆಲ್ಲ ಗುರುತಿಸಿ ಅದಕ್ಕೆ ಬೇಕಾಗಿರುವ ಏನು ಔಷಧಿಗಳಿದ್ದಾವೆ ಅದನ್ನು ನಮ್ಮ ಮೆಡಿಕಲ್ ಆಫೀಸರಿಂದ ಅವರೇ ರೆಡಿ ಮಾಡಿ ಒಂದು ಫಸ್ಟ್ ಏಡು ಹಾಗೂ ಮೆಡಿಕಲ್ ಕಿಟ್ಟನ್ನು ನಮಗೆ ನೀಡಿದ್ದಾರೆ. ಅದನ್ನು ಅವ್ರ ಕೈಯಲ್ಲಿ ಕೊಟ್ಟಿದ್ದೀವಿ. ಅದು ಅಲ್ಲದೆ ನಾಳೆ ವೋಟರ್ಸ್ಗಳಿಗೆ ಕೂಡ ಹೀಟ್ ವೇವನ್ನು ತಡೆಗಟ್ಟೋದಕ್ಕೆ ಅವರಿಗೆ ಕೂಡ ಎಲ್ಲ ರೀತಿಯ ಸಿದ್ಧತೆಗಳು ಮಾಡಿದ್ದೀವಿ. ಅವರಿಗೆ ಸ್ಪೆಸಿಫಿಕ್ ಆಗಿ ಮೆಡಿಕಲ್ ಕಿಟ್ಟನ್ನು ಆಯಾ ಪೋಲಿಂಗ್ ಸ್ಟೇಷನಲ್ಲಿ ಡಿಪ್ಲಾಯ್ ಆಗಿರುವ ಆಶಾ ಕಾರ್ಯಕರ್ತರಿಗೆ ನಾವು ಅವ್ರ ಕೈಯಲ್ಲಿ ಕೊಟ್ಟಿದ್ದೀವಿ. ಅವರು ಕೂಡ ಎಲ್ಲ ಪೋಲಿಂಗ್ ಸ್ಟೇಷನಲ್ಲಿ ಆಶಾ ಮತ್ತು ಹೆಲ್ತ್ ವರ್ಕರ್ಸು ಇರ್ತಾರೆ. ಮತ್ತು ಆ್ಯಂಬುಲೆನ್ಸು ಗುರುತಿಸಿದ್ದೀವಿ, ಮತ್ತು ನಿಯರೆಸ್ಟ್ ಹಾಸ್ಪಿಟಲನ್ನು ಕೂಡ ಐಡೆಂಟಿಫೈ ಮಾಡಿ ಇಟ್ಟುಕೊಂಡಿದ್ದೀವಿ. ಸೊ ಹಾಗಾಗಿ ಯಾವುದೇ ರೀತಿಯಲ್ಲಿ ನಮಗೆ ಹೀಟ್ ವೇವಿಂದನೂ ತೊಂದರೆ ಆಗದ ರೀತಿಯಂತೆ ಎಲ್ಲ ಮುಂಜಾಗ್ರತಾ ಕ್ರಮಗಳನ್ನು ನಾವು ವಹಿಸಿದ್ದೀವಿ.